Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAISANDESHA. ನೀನು ಜಾತಿ, ಮತ, ಕ್ಷೇತ್ರಗಳ ಭೇದ ಎಣಿಸಬಾರದು. ನಿನ್ನ ಯೋಚನೆಗಳೇ ನಿನಗೆ ಈ ವ್ಯತ್ಯಾಸವನ್ನು ಉಂಟು ಮಾಡುತ್ತದೆ. ನೀನು ನಾಮರೂಪಗಳನ್ನು ತ್ಯಜಿಸು, ಆಗ ಎಲ್ಲರಲ್ಲೂ ಉಳಿದಿರುವ ಚೈತನ್ಯ ಮಾತ್ರ. ನೀನು ನಿನ್ನನ್ನು ಅರಿಯದೇ ಇದ್ದರೆ ಬೇರೆಯವರನ್ನು ಹೇಗೆ ಅರಿಯಲು ಸಾಧ್ಯ? ನೀನು ಜಾತಿ ಪಂಥದಲ್ಲಿ ತೊಡಗಿರುತ್ತೀಯೆ. ಆತ್ಮಸ್ವರೂಪವು ಎಲ್ಲಿಯೂ ಇಲ್ಲ, ನಿನ್ನಲ್ಲಿಯೇ ಇದೆ. ತೀಯತ ಪಂಥಗಳನ್ನು ಬಿಟ್ಟರೆ ಅದೇ ಸತ್ಯ. ಅನಂತವಾದುದು ಬ್ರಹ್ಮ. ಯಾವುದು ಕ್ಷಣಿಕವೋ ಅದು ಪ್ರಪಂಚ. ಏಕವಚನ ಉತ್ತಮ ಪುರುಷ, ದ್ವಿವಚನ ಮಧ್ಯಮ ಪುರುಷ, ತ್ರಿವಚನ ಅಧ್ಯಮ ಪುರುಷ. ಇದಕ್ಕೆ ನಿನಗೆ ಜಾತಿ, ಪಂಥ, ಪಂಥಗಳ ವ್ಯತ್ಯಾಸ. ಅದಕ್ಕೆ ಅಹಂ, ಇದಕ್ಕೆ ಮಾಯೆ ಎಂಬುದನ್ನು ಅಳಿಸಬೇಕು. ಕೋಹಂ ಮತ್ತು ಸೋಹಂ ಎಂಬುದನ್ನು ಮೊದಲು ಅರಿತುಕೋ. ನಾನು ಈ ಜಾತಿಯವ ಎಂದು ನಿನ್ನ ದೇಹ ಮತ್ತು ನಿನ್ನನ್ನು ಗುರುತಿಸಿಕೊಳ್ಳುವೆ. ಇದೆಲ್ಲವೂ ನಿನ್ನ ದೇಹದಿಂದ ಉತ್ಪತ್ತಿ. ನೀನು ಚೈತನ್ಯ ಮಾತ್ರ ಎಂದು ತಿಳಿದರೆ ಆಗ ಜಾತಿ, ಮತ, ಪಂಥಗಳು ಇರುವುದಿಲ್ಲ. ಇದೆಲ್ಲವೂ ಕ್ಷಣಿಕ ಭ್ರಮೆ ಎಂಬುದನ್ನು ಮರೆತು ಬಿಡಲು ಶ್ರಮಿಸಬೇಕು. ನಾನು ಮೇಲ್ವರ್ಗದ ಜಾತಿ, ಸನಾತನ ಆಧಾರ ನನ್ನದು ಎಂಬುದು ತಪ್ಪು ತಿಳುವಳಿಕೆ ಮಾತ್ರ. ಧಾರ್ಮಿಕ ಆಚರಣೆ ಅಂಬಾಚಾರವಾಗದಿರಲಿ. ನೀನು ಲೌಕಿಕ ಪ್ರಪಂಚದ ಕಡೆಗೆ ಗಮನವಿಟ್ಟರೂ ಅದು ನಿನ್ನ ಮನಸ್ಸನ್ನು ಪ್ರವೇಶಿಸದಿರಲಿ. ನನ್ನ ಸೇವೆ ಮಾಡು, ದೇಹದ ಮೋಹ ಬಿಡು, ಧರ್ಮದ ರೀತಿಯಲ್ಲಿ ನಡೆ. ನಾನು ಯಾರು ಎಂಬುದನ್ನು ತಿಳಿ. ಶಿವೋಹಂ ಮತ್ತು ಸೋಹಂ ಎಂಬ ಭಾವನೆಗಳು ಇರಲಿ. ಆಗ ಸತ್ಕರ್ಮ ಮತ್ತು ಆತ್ಮಜ್ಞಾನದಲ್ಲಿ ನಿನಗೆ ನಿಜವಾದ ನಂಬಿಕೆ ಬರುತ್ತದೆ. ಜೈ ಸಾಯಿರಾಮ್.